ಇಂದು ಸಕಲೇಶಪುರ ತಾಲೂಕು ಹೆಬ್ಬನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಗೆ ಡಿ ಕಂಪನಿ ಅಸೋಸಿಯೇಷನ್ ಸಕಲೇಶಪುರ ಇವರ ವತಿಯಿಂದ ಶಾಲೆಯ 50ಕ್ಕೂ ಹೆಚ್ಚು ಮಕ್ಕಳಿಗೆ ಗುರುತಿನ ಚೀಟಿ ವಿತರಣೆ ಮಾಡಲಾಯಿತು. ಪ್ರತಿ ವರ್ಷ ಗ್ರಾಮೀಣ ಪ್ರದೇಶದ ಸರ್ಕಾರಿ ಶಾಲೆಯಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳನ್ನು ಗುರುತಿಸಿ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸದ ಉತ್ತೇಜನಕ್ಕಾಗಿ ವಿದ್ಯಾರ್ಥಿಗಳಿಗೆ ನೋಟ್ ಪುಸ್ತಕ, ಪೆನ್ನು, ಬ್ಯಾಗ್, ಆಟದ ಸಾಮಗ್ರಿಗಳು ಸೇರಿದಂತೆ ಅನುಕೂಲಕರ ಸಾಮಗ್ರಿಗಳನ್ನು ವಿತರಿಸುತ್ತಾ ಬಂದಿರುತ್ತದೆ. ಈ ಸಂದರ್ಭದಲ್ಲಿ ಡಿ ಕಂಪನಿಯ ಅಧ್ಯಕ್ಷರು ಶಶಿಕುಮಾರ್ ಹಿನ್ನಲೆ, ಉಪಾಧ್ಯಕ್ಷರು ಕೋಮಲೇಶ್, ಖಜಾಂಚಿ ಪ್ರೇಮ್ ಕುಮಾರ್, ಮೋಹನ್, ರೈಲ್ವೆ ಇಲಾಖೆ ಧರಣಿ ಕೃಷ್ಣಪುರ ಹಾಗೂ ಸದಸ್ಯರುಗಳಾದ ರಾಹುಲ್, ಶಿವು, ಮನೋಜ್, ವಿನಯ್, ಶ್ರೀಧರ್, ಪಾಲಕ್ಷ, ದಿನಿ, ಆಕಾಶ್ ಹಾಗೂ ಶಾಲೆಯ ಶಿಕ್ಷಕರು ಹಾಗೂ ಎಸ್ಡಿಎಂಸಿ ಅಧ್ಯಕ್ಷರು, ಸದಸ್ಯರು ಹಾಜರಿದ್ದರು.
ಇಷ್ಟಪಡಲ್ವಾ? ಆ?
Okay, thank you. ಆಮೇಲೆ
ಆ? ಕೈ ಬಿಡು ಕೆಳಗೆ.
ಈ ಒಂದು ವಿಶೇಷವಾದ ದಿನನ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಹೆಬ್ಬನಹಳ್ಳಿಯಲ್ಲಿ ನಾವೊಂದು ಮಕ್ಕಳಿಗೆ ಇದೊಂದು ಡಿ ಕಂಪ್ನಿ ವತಿಯಿಂದ ಒಂದು ಮಕ್ಕಳಿಗೆ ID card ವಿತರಣೆ ಮಾಡ್ಬೇಕಂತೇಳಿ ಸಾಮಾನ್ಯ ಒಂದು 6 ತಿಂಗಳಿಂದಲೂ ಕೂಡ ನಾವು ಪ್ರಾಜೆಕ್ಟ್ ನಂಬ್ಕೊಂಡಿದ್ವಿ. ಸ್ವಲ್ಪ ತಡವಾಯಿತು ನಮಗೆ, ಸ್ವಲ್ಪ ಕಾಲಾವಕಾಶ ತಡ ಆಯಿತು, ನಮ್ಮ ಬೇರೆ ಬೇರೆ ಪ್ಲಾನ್ ಇದ್ದು. ಹಾಗಾಗಿ ಇದು ಮೊದಲನೇ ಬಾರಿ ಅಂತಲ್ಲ, ಹಿಂದಿನ ಕೂಡ ನಾವೊಂದು ಕೆಲವೊಂದು ಶಾಲೆಗಳಿಗೆ ಬುಕ್ಸ್ ಆಗಿರ್ಬೋದು, ಪೆನ್ ಆಗಿರ್ಬೋದು, ಮಕ್ಕಳಿಗೆ ಬೇಕಾದಂಥ ಈ ಕಂಪನಿ ವತಿಯಿಂದ ನಮ್ದು ಮೊದಲನೇ ಅದೇ ಉದ್ದೇಶ ಇರತಕ್ಕಂಥದ್ದು ಬಡ ಶಾಲೆಗಳಿಗೆ ಒಂದು ಹೆಲ್ಪ್ ಮಾಡುವಂಥದ್ದು. ಯಾಕಂದ್ರೆ ಇಲ್ಲಿ ಇರ್ತಕ್ಕಂಥ ಯಾರು ನಾವೆಲ್ಲರೂ ಶ್ರೀಮಂತರಲ್ಲ, ಹೆಚ್ಚಿನ ಅಂಶ ಇಲ್ಲಿ ಯಾರು ಶ್ರೀಮಂತರಿಗೆ ಯಾರು ಬಂದಿಲ್ಲ, ಎಲ್ಲ ಬಡವರೇ, ದಿನಗೂಲಿ ಕಾರ್ಯಕ್ರಮಕ್ಕೇ ಇರೋದು ನಾವೆಲ್ಲ. ಹಾಗಾಗಿ ನಮ್ಮ ನೋವಿನ ಜೊತೆಗೆ ಮಕ್ಕಳು ಇವತ್ತಿನ ಕಾಲದ ಘಟ್ಟದಲ್ಲಿ ಎಲ್ಲ ಮಕ್ಕಳು ಕೂಡ ಜೂಜು, ಈ ಮೊಬೈಲ್ಗಳಿಗೆ ಹಾಳಾಗ್ತಿದ್ದು ಚಟಗಳಿಂದ ಅದನ್ನೆಲ್ಲ ನಾವು ನೋಡಿದ್ರೆ ತುಂಬಾ ಬೇಸರ ಆಗುತ್ತೆ. ಈಗಾಗಲೇ ಮಕ್ಕಳಿಗೆ ವಿದ್ಯಾಭ್ಯಾಸ ಎಷ್ಟೇ ಕೊರತೆ ಇದ್ರೂ ಕೂಡ ಮೇಲಿನ ಒಂದು ಉಸ್ತುವಾರಿಗಳು ನಮಗೆ ಅವಕಾಶ ನೀಡೋದಿಲ್ಲ. ಈಗಾಗಲೇ ಈ ಸರ್ ಹೇಳಿದ್ರು ನಮ್ಮ ಶಾಲೆಯಲ್ಲಿ ಇಷ್ಟೊಂದು ಸಮಸ್ಯೆಗಳಿದೆ ಅಂತೇಳಿ. ಆ ಸಮಸ್ಯೆಗಳನ್ನ ಎಲ್ಲಾ ರೀತಿಯಲ್ಲೂ ಕೂಡ ನಾವು ಸಪೋರ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ, ನಮ್ಮ ಕೈಲಾದ ಸಹಾಯನ ನಾವು ಮಾಡ್ಬೇಕಾಗ್ತದೆ. ಯಾಕಂದ್ರೆ ಉನ್ನತ ಸ್ಥಾನದಲ್ಲಿರ್ತಕ್ಕಂಥ ಅಧಿಕಾರಿ ಮಟ್ಟನೇ ಇವಕ್ಕೆಲ್ಲ ಮಾಡಬೇಕಾಗಿತ್ತು. ಇದರ ಜೊತೆಗೆ ನಾವು ಇವತ್ತು ಏನು ಇಲ್ಲಿ ಇರ್ತಕ್ಕಂಥ ಸದಸ್ಯರು, ಸರ್ವ ಸದಸ್ಯರಲ್ಲಿ ಕೇಳಿ ಒಂದು ಮಕ್ಕಳಿಗೆ ನಮ್ಮ ಕೈಲಾದ ಸಹಾಯ ಮಾಡ್ಬೇಕಂತೇಳಿ ಒಂದು ID ಕಾರ್ಡ್ನ ಪ್ರಥಮ ಬಾರಿಗೆ ನಿಮ್ಮ ಶಾಲೆಗೆ ನೀಡ್ತಾ ಇದ್ದೀವಿ. ತಾವುಗಳೆಲ್ಲ ಕೂಡ ಸ್ವೀಕರಿಸಬೇಕು. ಈ ಕಂಪನಿ ಇನ್ನೂ ಉನ್ನತ ಮಟ್ಟಕ್ಕೆ ಹೋಗ್ಲಿಕ್ಕೆ ತಮ್ಮೆಲ್ಲರೂ ಸಹಕಾರನೂ ಕೂಡ ಬೇಕು ಅಂತೇಳಿ ಈ ಮೂಲಕ ನನ್ನನ್ನು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ವಂದಿಸ್ತಾ ಮಾತನಾಡಿಸ್ತೀನಿ.
Ramesh, TV 46 news Kannada, Sakleshpur.
You are watching TV 46 News Kannada.